ಅಮೆರಿಕಾ ದೇಶದಲ್ಲಿ ಹುಟ್ಟಿ ಬೆಳೆದ ಭಾರತೀಯ ಮೌಲ್ಯಗಳನ್ನು ಹೊಂದಿರುವ ಹೆಣ್ಣು ಮಗಳು ಸಂಜನಾ ಶ್ರೀನಿವಾಸ್. ತುಂಬಾ ಉತ್ಸಾಹದಿಂದ ಅವರು ಇಂದು ನಮಗಾಗಿ ಬಾಳೆಹಣ್ಣಿನ ಬ್ರೆಡ್ ಅನ್ನ ತಯಾರಿಸ್ತಾ ಇದ್ದಾರೆ. ಮೊದಲು ತುಂಬಾ ಪಕ್ವವಾದ ಬಾಳೆಹಣ್ಣುಗಳನ್ನ ತೆಗೆದುಕೊಳ್ಳಿ. ಅವು ಮೃದುವಾಗಿದ್ದರೆ ಬ್ರೆಡ್ ಹೆಚ್ಚು ರುಚಿಯಾಗಿರುತ್ತೆ. ಅವುಗಳನ್ನು ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಪೇಸ್ಟ್ ಆಗುವಂತೆ ಮಾಡಿ. ನಂತರ ಅದಕ್ಕೆ ಮೊಟ್ಟೆಗಳನ್ನು ಸೇರಿಸಿ. ಮೈದಾ ಹಿಟ್ಟಿಗೆ ಕರಗಿಸಿದ ಬೆಣ್ಣೆ, ಸ್ವಲ್ಪ ಉಪ್ಪು, ಬ್ರೌನ್ ಸಕ್ಕರೆ, ಬೇಕಿಂಗ್ ಪೌಡರ್, ಹೆಚ್ಚು ರುಚಿಗೆ ವೆನಿಲಾ ಮತ್ತು ಚಕ್ಕೆ ಪುಡಿಯನ್ನು ಸೇರಿಸಿ ಗಂಟು ಇಲ್ಲದ ಹಾಗೆ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಬಾಳೆಹಣ್ಣಿನ ಬ್ರೆಡ್ ತಯಾರಿಸುವ ಪ್ರಕ್ರಿಯೆ ಒಂದು ಸುಲಭ ಹಾಗೂ ರುಚಿಕರ ಅನುಭವ. ಇದನ್ನ 3ರಿಂದ 4 ದಿನಗಳವರೆಗೂ ಇಟ್ಕೊಂಡು ತಿನ್ನಬಹುದು. ಇದಕ್ಕೆ ಚಾಕ್ಲೇಟ್ ಚಿಪ್ ಹಾಕಿ ಮಿಶ್ರಣ ಮಾಡಿ. ಅದರ ಬದಲು ನಿಮಗೆ ಇಷ್ಟ ಇದ್ದರೆ ಒಣ ದ್ರಾಕ್ಷಿ ಅಥವಾ ಬಾದಾಮಿಯನ್ನು ಸೇರಿಸಬಹುದು. ಮಿಶ್ರಣವನ್ನ ಬೆಣ್ಣೆ ಹಚ್ಚಿದ ಬ್ರೆಡ್ ಟಿನ್ನಿಗೆ ಹಾಕಿ ಮುಂಚಿತವಾಗಿ 350 ಡಿಗ್ರಿ ಫ್ಯಾರನ್ಹೀಟ್ ಅಂದರೆ 180 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ತಾಪಿಸಿದ ಓವೆನ್ನಲ್ಲಿ ಸುಮಾರು 30ರಿಂದ 45 ನಿಮಿಷಗಳವರೆಗೆ ಬೇಯಿಸಬೇಕು. ಅದು ಬೇಯುತ್ತಿದ್ದ ಹಾಗೆ ಸಂಜನಾ ಅವರು ನನಗಾಗಿ ಗಿಟಾರ್ ನುಡಿಸಿದರು. ಮಿತಭಾಷಿಯಾದ ಸಂಜನಾ ಮನೆಯಲ್ಲಿ ತಂದೆ ತಾಯಿಗೆ ಮನೆಗೆಲಸದಲ್ಲಿಯೂ ಬಹಳ ನೆರವಾಗುತ್ತಾರೆ. ಪ್ರಸ್ತುತ ಅವರು ಟೆಕ್ಸಾಸ್ A&M ವಿಶ್ವವಿದ್ಯಾನಿಲಯದಲ್ಲಿ ಸಾಂಕ್ರಾಮಿಕ ರೋಗಶಾಸ್ತ್ರದಲ್ಲಿ ಸಾರ್ವಜನಿಕ ಆರೋಗ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಸ್ನಾತಕೋತ್ತರರೊಂದಿಗೆ ಅರೆಕಾಲಿಕ ಅಂತಃಸ್ರಾವ ಶಾಸ್ತ್ರಜ್ಞರೊಂದಿಗೆ ಕೆಲಸ ಮಾಡ್ತಾ ಇದ್ದಾರೆ. ಬಾಳೆಹಣ್ಣಿನ ಬ್ರೆಡ್ ಸಿದ್ಧ. ಅದನ್ನ ತಂಪಾಗೋದಕ್ಕೆ ಬಿಡಿ. ನಂತರ ಬ್ರೆಡ್ ಅನ್ನ ಕತ್ತರಿಸಿ ಸವೀರಿ. ಮಕ್ಕಳಿಗೆ ಹಾಗೂ ದೊಡ್ಡವರಿಗೂ ಕೂಡ ಇದು ಬಹಳ ಇಷ್ಟವಾಗತ್ತೆ.